ಹಾಯ್ ಮತ್ತೆರೆಗ್ಲಾ ಹಾಯ್ ಪಂದೆ ಇನಿತ ವಿಡಿಯೋನ ಸ್ಟಾರ್ಟ್ ಮಲ್ತೊಂದುಲ್ಲೆ. ತುಲೆ ಒಂಜಿ sweet ಮಲ್ತೊಂದುಲ್ಲೆ ಜಿಲೇಬಿದ ರೆಸಿಪಿ ನಿಕಲ್ನೊಟ್ಟು ಶೇರ್ ಮಲ್ಪೆ. ಅಂಚನೆ ಎನ್ನ ಚಾನಲ್ ನಿಗುಲು ಫಸ್ಟ್ ಟೈಮ್ ತುಪಿನಿಂದಾಂಡ ಸಬ್ಸ್ಕ್ರೈಬ್ ಮಲ್ಜಂಡ ಸಬ್ಸ್ಕ್ರೈಬ್ಲ ಮಲ್ಪಲೆ, ಅಂಚ ಒಂಜಿ ಲೈಕ್ಲ ಮಲ್ಪಲೆ, ಕಾಮೆಂಟ್ ಮಲ್ಪಲೆ, ಶೇರ್ ಮಲ್ಪಲೆ, ವಿಡಿಯೋ ಕಂಟಿನ್ಯೂ ತೂದು ಸಪೋರ್ಟ್ಲ ಮಲ್ಪಲೆ. ಇತ್ತೆ Jalebi ನಮ್ಮ ಎಂಚ ಮಲ್ಪುನು ತೂಕ. ಫಸ್ಟ್ ಒಂಜಿ ಕಪ್ ದಾತೆ ಯಾನ್ ಮೈದಾ ಗೆತೊಂದೆ, ಅಂಚ ರಡ್ಡ್ ಸ್ಪೂನ್ ದಾತ್ ಕಾರ್ನ್ಫ್ಲೋರ್ ದೆತೊಂದೆ. ಮೈದಾ ಬೊಕ್ಕ ಕಾರ್ನ್ಫ್ಲೋರ್ ಲಾಯ್ಕಡ್ ಒಂಚೂರು ಸಾರಿಯೊನ್ಗ. ತುಲೆ ಮೈದಾ ಸಾರ್ದು ರೆಡಿ ದಿಯೆ ಯಾನ್. ಇತ್ತೆ ಕಾರ್ನ್ಫ್ಲೋರ್ ಪಾಡ್ವೆ ನೆಕ್. ಉಂದೆನ್ ಒಂಚೂರು ಸಾರುವೆನ್ ಪಂಡ ಇಟ್ಟುಡ್ದಲ ಕಜವ್ ಇತ್ತುಂಡ ಪೋಡು ಪಂದ್ ಬೊಕ ದಾಲತ್. ಸಾರ್ದು ರೆಡಿ ಮಲ್ತುದು ದಿಯೆ. ಇತ್ತೆ ಒಂಚೂರು ಉಂಡತೆ ಯಾನ್ ಒಂಜಿ ಚಿಟಿಕೆದ ಪನ್ಪತೆ ಆತ್ ಬೇಕಿಂಗ್ ಸೋಡಾ ಪಾಡೊಂದುಲ್ಲೆ. ಇನ್ಸ್ಟೆಂಟ್ ಆದ್ ಮಲ್ಪುನುಂದಾಂಡ ನಮ ಈನೋಲ ಪಾಡೊಲಿ, ಯಾನ್ ಒಂತೆ ಪೊರ್ತು ದೀಪೆ. ಅಂಚನೆ ಕಲ್ಲರ್ಗ್ ಮಂಜೊಲ್ದ ಪೊಡಿ ಪಾಡುವೆನ್. ದಾಯೆ ಪಂಡ ಮೈದೆಲ್ಲ ಯೂಸ್ ಮಲ್ತೆ ಕಲರ್ಲ ಬೊಡ್ಚಿ ಪಂದ್. ಕಲರ್ಗ್ ನಿಗಲೆ ಫುಡ್ ಕಲರ್ ಇತ್ತಿನ ಪಾಡೊಲಿ, ಎನ್ನಡಲ ಉಂಡು ಆಂಡ ಯಾನ್ ಮಂಜೊಲ್ ಯೂಸ್ ಮಲ್ತೆ ಇನಿ. ಅವು ನಮನ ಇಷ್ಟ, ಓ ಕಲರ್ ಬೋಡು ಅವೆನ್ ಪಾಡೊಲಿ. ಸರಿ ಮಿಕ್ಸ್ ಮಲ್ತೊನ್ಗ ಒರ. ಸೋಡಾ ಮಂಜೊಲ್ದ ಪೊಡಿ ಪೂರ ಪಾಡ್ದಿನೇನ ಇತ್ತಲ್ಲಿ ಮಿಕ್ಸ್ ಆಂಡತೆ. ಇತ್ತೆ ಒಂಜಿ ಅರ್ಧ ಕಪ್ಪು ದಾತ್ ಯಾನ್ ಮೊಸರು ದಹಿ ಪಾಡೊಂದುಲ್ಲೆ. ಒಂಜಿ ಕಪ್ಪು ದಾತ್ ಮೈದಾ ಹಿಟ್ಟಿಗೆ ತೊಂದತೆ, ಐತ ಅರ್ಧ ದಾತ್ ದಹಿ ಪಾಡೊಡು ನೆಕ್. ಇತ್ತೆ ನೀರು ಪಾಡೊಡ್ದು ಮುಂದುವರ ಮಿಕ್ಸ್ ಮಲ್ತೊನ್ಗ. ಬೊಕ್ಕ ಚುಚೂರಾದ್ ನೀರು ಪಾಡ್ದು ಉಂದೆತ ಹಿಟ್ಟು ರೆಡಿ ಮಲ್ಪುಗ. ಒರಾನೆ ನೀರು ಪಾಡೊಡ್ಚಿ, ಜಾಸ್ತಿ ಹಿಟ್ಟು ನೀರು ಆಂಡಲ ಬಂಗ Jalebi ಬುಡ್ರೆಗ್ ಆಪುಜಿ. ಸರಿ ಇಂಚ ಮಿಕ್ಸ್ ಮಲ್ಪುಲೆ, ಗಂಟು ಗಂಟು ಹಿಟ್ಟು ಉಪ್ಪರೆ ಬಲ್ಲಿ, ಸರಿಯಾದ್ ಕ್ಲೀನ್ ಆದ್ ಇಪ್ಪೊಡು ಉಂದು ಹಿಟ್ಟು. ಪಂಡ ಇಂಚ ನಮ ಒಂಜಿ ಒಂದೆ ಕರ್ಪಿಗ್ ಮೈತಡಲ ಐಟ್ ಒಡ್ಡುದ್ ಪೋಪಿಲಕ್ಕ ಐಟ್ ಗಂಟು ಗಂಟು ಒರಿಯರೆ ಬಲ್ಲಿ, ಆ ತರಟು ಹಿಟ್ಟು ರೆಡಿ ಆವೊಡು. ಇತ್ತೆ ಇಂಚಿಡ್ ಉಂಡತೆ ಯಾನ್ ಗುಲಾಬ್ ಜಾಮೂನ್ದ ಸಕ್ಕರೆ ಪಾಕ ಉಂಡು, ಅವೆನ್ ಯಾನ್ ಯೂಸ್ ಮಲ್ಪುನಿ ಇನಿ. ನಮ ಏಪಲ ಒಂದು ವೇಸ್ಟ್ ಮಲ್ಪ ಗುಲಾಬ್ ಜಾಮ್ ತಿಂದಾಯಿ ಬೊಕ್ಕ ರೆಡಿ ಏಪಂಡಲ ಕಂತುಂಡ ಅಂಚ ವೇಸ್ಟ್ ಬೊಡ್ಚಿ ಮಲ್ಪುನು ಪಂದ್ ಯಾನ್ ಹಿಟ್ಟುನು ಒಂಜಿ 4 ಗಂಟೆ ದೀತೆ ರೆಸ್ಟ್ ಅವರೆಗ್. 4 ಗಂಟೆಡ್ದು ಬೊಕ್ಕ ಹಿಟ್ಟು ತುಲೆ ಈ ಹದೊಕು ಬೈದುಂಡು. ಇಂಚ ಹದ ಇಪ್ಪೊಡು, ನೆಡ್ದು ತೆಳು ಮಲ್ಪೊಡ್ಚಿ, Jalebi ಸರಿಯಾದ್ ಆಪುಜಿ ತೆಳುವಾಂಡ. ನಮ ಉಂದೆಕ್ ಪೂರ ಮಲ್ಪೊತುಲೆ ಈ ಬೋಂಡ ಬೊಕ್ಕ ವಡಪಾವ್ ಪೂರ ಹಿಟ್ಟು ಎಂಚ ರೆಡಿ ಮಲ್ಪೊ ಅಂಚ ಹಿಟ್ಟು ರೆಡಿ ಮಲ್ಪೊಡು. ಇತ್ತೆ ಒಂಜಿ ಯಾನ್ ಪೈಪಿಂಗ್ ಬ್ಯಾಗ್ ಗೆತೊಂದೆ, ಒಂಜಿ ಗ್ಲಾಸ್ಗ್ ಇಂಚ ಪಾಡ್ದು ಅವೆನ್ ಪಾಡೊಡು. ನಮ ಹಿಟ್ಟು ರೆಡಿ ಮಲ್ತಿತ್ತತೆ ಅವೆನ್ ಪಾಡೊನ್ಗ. ಯಾನ್ ಫಸ್ಟ್ ರಡ್ಡ್ ಸರ್ತಿ ಮೈದೆ ಎನ್ನ ವಿಡಿಯೋನೆ ಆನ್ ಆದಿತ್ತುಜಿ, ಅಂಚ ಕುಡೊಂದು ಸರ್ತಿ ಯಾನ್ ಹಿಟ್ಟು ಪಾಡುವೆ ನೆಕ್.
ಹಿಟ್ಟು ಪಾಡೊಂಡೆ. ಇತ್ತೆ ಉಂದೆನ್ ಸರಿಯಾದ ಟೈಟ್ ಆದ್ ಫೋಲ್ಡ್ ಮಲ್ಪುಗ ಮಿತ್ತದ ಕವರ್ನ. ಇಂಚ ತೂಲೆ ಪಾಕನ ಬೆಚ್ಚೊಗ್ ದೀತೆ. ನಮ್ಮ ಚಪ್ಪೆ ಪಾಕೋಗೆ ಪಾಡ್ರಪ್ಪುಜಿ, ಪಾಕ ಒಂಚೂರು ಬೆಪ್ಪು ಇಪ್ಪೊಡು. ಅಂಚನೆ ಎಣ್ಣೆ ಬೆಚ್ಚೊಗ್ಲ ದೀತೆ ಯಾನ್. ಎಣ್ಣೆಲ ಬೆಚ್ಚಾವಡ್. ಎಣ್ಣೆ ಬೆಚ್ಚ ಬೈದುಂಡು jalebi ಬುಡ್ಕ. ಫಸ್ಟ್ ಟೈಮ್ ಯಾನ್ ಎಂಚ ಮಲ್ತೆ ಗೊತ್ತುಂಡು, ಐತ ಒಂಜಿ ಹೋಲ್ ಕಟ್ ಮಲ್ಪೆ ಮಲ್ಪನಗ ಒಂಚೂರು ಸಪೂರೊಡು ಮಲ್ದಿತ್ತೆ. ಅಂಚಾದ್ ಫಸ್ಟ್ ಟೈಮ್ ದಂತೆ ಸಪೂರ ಸಪೂರ ಅದು jalebi ಬೈದುಂಡು. ಆಂಡ ಕ್ರಿಸ್ಪಿ ಬರ್ಪುಂಡು, ಐಟ್ ದಾಲ ತೊಂದರೆ ಬರ್ಪುಜಿ. Jalebi ತೂವರೆ ಒಂತೆ ಏನ್ ಲಕ್ಕನೆ ಸಪೂರ ತೋಜುಂಡು ಅತೆ, ಬೊಕ ಟೇಸ್ಟೆಡ್ ದಾಲ ಫರಕ್ ಇಜ್ಜಿ. ಒಂಜಿ ಮೀಡಿಯಂ ಫ್ಲೇಮ್ ದೀವೊಡ್ಚಿ ನೆಕ್ ಫಸ್ಟ್ ಸರ್ತಿ ನಿಕುಲು ಒಂಚೂರು ಫಾಸ್ಟ್ ದೀಲೆ, ದಾಯೆ ಪಂಡ ಕ್ರಿಸ್ಪಿ ಆದ್ ಕಾಯೊಡತೆ ಐಕೋಸ್ಕರ. ಒಂಜಿ 2 ನಿಮಿಷ ಬುಡ್ದು ಟರ್ನ್ ಮಲ್ತ್ ಪಾಡ್ಲೆ. ಬೊಕ jalebi ಕಾಯರಿಗೆ ನಮ್ಮ ಊಲ ಕಡಾಯಿ ದೀಪಣತೆ ಅಡಿ ಒಂಥರ ಚಪ್ಪಟೆ ಇತ್ತಿನ ಅಂಚಿನ ಕಡಾಯಿ ಆವೊಡು, ಅಗ್ಯಾಲ ಇತ್ತಿನ ಅಂಚ ಗುಂಡಿ ಇತ್ತಿನ ಅಂಚತ್. ಅದಾಗ ಐಟ್ ಮಸ್ತ್ ಪಾಡ್ರೆಗ್ಲ ಲಾಯ್ಕ್ ಆಪುಂಡು, ಬೊಕ್ಕ ಲಾಯ್ಕದ್ ಕಾಯಿ ಉಂಡುಲ. ನಮ ಒಂಜಿ ವೇಳೆ ಫುಡ್ ಕಲರ್ ನೆಕ್ ಸಕ್ಕರೆ ಪಾಕೊಗ್ಲ ಪಾಡೊಲಿ, ಇತ್ತೆ ಕೇಸರ್ ಪೂರ ಕೆಲವೆರ್ ಪಾಡುವೆರ್, ಅವು ನಮ ಸಕ್ಕರೆ ಪಾಕೊಗ್ ಪಾಡೊಲಿ. ಉಂದು ಯಾನ್ ಮಂಜಲ್ದ ಪೊಡಿ ಪಾಡ್ನೆಟ್ ಅಸ್ರದ್ ಹಿಟ್ಟಿಗೆ ಪಾಡೊಂದೆ. ಇತ್ತೆ ಒಂದು ಕಾಯ್ದು ರೆಡಿ ಆತುಂತುಲೆ, ಕಲರ್ ಚೇಂಜ್ ಆವೊಂದು ಬತ್ತುನ್ನೆತ್ತ. ಗೆಪ್ಪು ಯಾನ್ ಗೆತ್ತದು ಡೈರೆಕ್ಟ್ ಆದ್ ನಮ್ಮ ಸಕ್ಕರೆ ಪಾಕುಗೆ ಒಂದೇನು ಪಾಡೊಡಾಪುಂಡು. ತುಲೆ ಯಾನ್ ಸಕ್ಕರೆ ಪಾಕೊಗು ಪಾಡ್ದೆ, ಸಕ್ಕರೆ ಮಾತ್ರ ಉಂಡತೆ ಯಾನ್ ಪಾಕ ಬೇತೆ ಎಕ್ಸ್ಟ್ರಾ ಗೆತೊಂದುಚಿ. ಓ ನಿಕಲೆ ಪಾಕ ತೋಜಾದತೆ ಆತೆ ಪಾಕೊಡು ಯಾನ್ ಮಲ್ಪುನು. ದಾಯೆಗ್ ಪಂಡ ಉಂದು ಯಾನ್ ಪಾಡ್ನ ವಿಡಿಯೋ ತೋಜಾರಾಜಿ, ಎಂಕ್ ಫಟಾಫಟ್ ಇಂಚಿಡ್ ಯಾನ್ ಒರ್ತೆ ಇತ್ತಿನೆಟ ಸದ ಎಂಕ್ ತೋಜಾರಾಜಿ. ಅಂಚನೆ ಸೆಕೆಂಡ್ ಟೈಮ್ ಕುಡೊಂಜಿ ಸರ್ತಿ ಎಂಚ ಮಲ್ತೊಂದುಲ್ಲೆ ತುಲೆ ಯಾನ್. ಇತ್ತೆ ಯಾನ್ ಪೈಪಿಂಗ್ ಬ್ಯಾಗ್ ದ ಹೋಲ್ ಚೂರು ಮಲ್ಲ ಮಲ್ತೆ. ಅಂಚದ ಇತ್ತೆದ ಒಂಚೂರು ಮಲ್ಲ ಮಲ್ಲ ಸೈಜ್ಡ್ jalebi ಆಂಡ್. ತುಲೆ ಶೇಪ್ ಒಂಚೂರು ಅಂಚಿಂಚೆ ಆವು, ಅಂಡ jalebi ಮಸ್ತ್ ಶೋಕಾದಾತುಂಡು, ಮಸ್ತ್ ಕ್ರಿಸ್ಪಿ ಆದಾಪುಂಡು. ಯಾನ್ ಬೊಕ್ಕ ಅವೆನ್ 4 ಗಂಟೆ ಒಂಜಿ ರೆಸ್ಟ್ ದೀತೆ, ಅಂಚದ್ ಲಾಯ್ಕಾದ್ jalebi ಆತುಂಡು.
ನಿಕುಲು ಉಂದೆನ್ ಟ್ರೈ ಮಲ್ಪುಲೆ. ಏಪಂಡ್ಲ ಗುಲಾಬ್ ಜಾಮೂನ್ ಕಂತಿನ ಸಕ್ಕರೆ ಪಾಕ ಒರಿದಿಪ್ಪುಂಡತೆ ವೇಸ್ಟ್ ಉಂದೆನ್ ನೋಡ್ಚಿ. ಹೆಚ್ಚಿನ ಸರಿ ನಮ ಎನ್ನುವ ಒಂದು ವೇಸ್ಟ್ ಆಪುಂಡ ದಾನೆ ಪಂದ್. ಇಂಚ ಎನ್ನಲ sweet ದ ರೆಸಿಪಿಗ್ ಅವೆನ್ ಯೂಸ್ ಮಲ್ಪರೆಗ್ ಆಪುಂಡು. ಇಲ್ಲಿ ತೂವರೆಗ್ಲ ಕಲರ್ಫುಲ್ ಆದುಂಡು. ಅಂಚನೆ ಟೇಸ್ಟ್ ಕ್ರಿಸ್ಪಿ ಆದ್ Jalebi ನಮ್ಮ ಬೇಕರಿ ಪೂರ ಕನ್ಪತೆ sweet ದ ಅಂಗಡಿಡ್ ಪೂರ ಅಂಚನೆ ಮಸ್ತ್ ಟೇಸ್ಟ್ ಆದ್ ಯಾನ್ ಮಲ್ತಿನ Jalebi ರೆಡಿ ಆತುಂಡು. ಶೇಪ್ ಕೆಲವೇ ಒಂಚೂರು ಅಂಚಿಂಚಿಲ ಆತುಂಡು. ನಿಕುಲು ಅಡ್ಜಸ್ಟ್ ಮಲ್ಪರ ಪಂದ್ ಎನ್ನುವೆನ್. ಅಂಚನೆ ಸಕ್ಕರೆ ಪಾಕ ಯಾನ್ ಪನ್ಲಕನೆ ಚೂರು ಬೆಪ್ಪು ಇಪ್ಪೊಡು, ಚಪ್ಪೆ ಇಪ್ಪರೆ ಬಲ್ಲಿ. ಅದಾಗ ಅವು ಸರಿಯಾದ Jalebi ಒಯ್ತೊನುಜಿ. ಫಸ್ಟ್ ಟೈಮ್ ಏರ್ ಮಲ್ಪನಗಲ ಎನ್ನಡಲ ಮಿಸ್ಟೇಕ್ ಆಪುಂಡು ನೆಟ್. ಫಸ್ಟ್ ಟೈಮ್ ಒಂಚೂರು ನಮ ಓಲ ಮಲ್ಪನ ಎದ್ದಾಗಲ ಮಲ್ತೊಂದಿತ್ತಿನ ಅಂಡ ಅಟಿಲ್ ಅಂಚ ಸರಿಯಾದ ನಮಕ್ ಮಲ್ತ್ ಮಲ್ತ್ ಅಭ್ಯಾಸ ಇಪ್ಪುಂಡು. ಉಂದು ಪೂರ ನಮ ಡೈಲಿ ಮಲ್ಪುಜ ಆಂಡಲ ಉಂದು ನಮಕ್ ಚೂರು ಮಲ್ಪನ ಬಂಗ ತೋಜುಂಡು. ಆಂಡ ಫಸ್ಟ್ ಒಂಜಿ ರಡ್ಡ್ ಸರ್ತಿ ಪಾಡ್ಂಡ ಅಂಚಿ ಇಂಚ ಆವು, ಬೊಕ್ಕ ಕರೆಕ್ಟ್ ಆದ್ ಬರ್ಪುಂಡು ಪ್ರಾಕ್ಟೀಸ್ ಆಯಿ ಬೊಕ್ಕ. ಬೊಕ್ಕ ನಮಕ್ ತುಲೆ ಅಂತೆ ವಿಡಿಯೋ ಮಲ್ಪ ಅಂಚ ಅದೊಂಚೂರು ಶೇಪ್ ಎನ್ನ ಶೋಕ್ ತೋಜೊಡಾಪುಂಡು. ಇಜ್ಜಿಂಡ ನಿಕುಲು ಪನ್ವರ್ ಒಟ್ರಾಶಿ ಆತುಂಡು ಒಂಚಿನ Jalebi ಪಂದ್. ಅಂಚನೆ ನಮ್ಮ ಇಲ್ಲಡ್ ತಿನ್ರೆಗೋಸ್ಕರ ಅಂದ್ ಮಲ್ಪುಂಡ ಚೂರು ಅಂಚಿಂಚ ಅಂಡಲ ನಡಪುಂಡತೆ ಇರ್ಲ ತೂಪುಜೆರ್ ಗೊತ್ತಾಪುಜಿ. ಟ್ರೈ ಮಲ್ಪೊಲಿ ನಮ. ಟ್ರೈ ಮಲ್ತೊಂದು ಇತ್ತುಂಡನೆ ನಮಕ್ ಬೊಕ್ಕ ಒಂಜಿ ಸಕ್ಸಸ್ ಆರ ಆಪಿನ ಸರಿಯಾದ್ ಬರ್ಪಿನ್ಲ. ಆಪುಜಿ ಪಂದ್ ಬುಡ್ದು ಬುಡಿಯಡ ಮಲ್ಪರೆಗ್ ಆಪುಜಿ. ಅಂಚ ನಿಕುಲ ಟ್ರೈ ಮಲ್ತ್ ತೂಲೆ ಏಪಲ ಇಂಚ ಸಕ್ಕರೆ ಪಾಕ ಬೇತೆ ಏನೆಲ್ಲ ತಿನ್ರೆ ಮಲ್ತ್ನೆಟ್ ಒರಿಂಡಲ ಇಂಚ ವರ ಟ್ರೈ ಮಲ್ತುದು ತೂಲೆ. Jalebi ಅತ್ ನೆಕ್ಸ್ಟ್ ನಮ್ಮ ಇಲ್ಲಡ್ ಹೋಮ್ ಮೇಡ್ ಗುಲಾಬ್ ಜಾಮೂನ್ ಮಲ್ತುದು ಮಲ್ಪರೆಗ್ ಆಪುಂಡು ಅವೇ ಪಾಕೊಗ್ ಪಾಡ್ದುಲ. ಆಂಡ ಗುಲಾಬ್ ಜಾಮೂನ್ ದಾಯೆಗ್ ಗೊತ್ತುಂಡ ಗೋಲಿ ಮಸ್ತ್ ಸಕ್ಕರೆ ಪಾಕ ಒಂತೆ ಜಾಸ್ತಿ ಬೋಡಾಪುಂಡು. Jalebi ಉಂಡತೆ ಒಂತೆಂತನೆ ಪಾಡ್ದು ನಮ ಗೆಪ್ಪುನತೆ. ಅಂಚದ್ ಒಂತೆ ಸಕ್ಕರೆ ಪಾಕೊಡ್ಲ Jalebi ಮಲ್ಪರೆ ಲಾಯ್ಕ್ ಆಪುಂಡು. ಎನ್ನ ನೆಟ್ ದುಂಬುಲ ಒಂಜಿ ಜಲೇಬಿದ ರೆಸಿಪಿ ಎನ್ ಪಾಡ್ದಿತ್ತೆ ತೂತುಜರ ಅಂಡ ತೂಲೆ ಮಸ್ತ್ ಟೈಮ್ ದುಂಬು. ಅಂಡ ಯಾನಿತ್ತೆ ಒಂಜಿ ನಮ್ಮ ವೇಸ್ಟ್ ಉಂದು ಎನ್ನುವತೆ ಅವಿಟ್ಲ ಒಂಜಿ ನಿಕ್ಲೆ ಯೂಸ್ ಆಪುಂಡು ಪಂದ್ ನೆಕ್ಸ್ಟ್ ಟೈಮ್ ಕುಡೊರ ನಿಕ್ಲೆ ಜಲೇಬಿದ ರೆಸಿಪಿನ ಶೇರ್ ಮಲ್ತೀನಿ. ಇಷ್ಟ ಅಂಡ ಒಂಜಿ ಲೈಕ್ ಮಲ್ಪರೆ ಮದೆ ಪೊಡ್ಚಿ. ಅಂಚನೆ ಆಯ್ನತ್ ವಿಡಿಯೋನು ಶೇರ್ಲ ಮಲ್ತೊಂದಿಪ್ಪುಲೆ. ಬೊಕ ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದುಲ್ಲರಂದಾಂಡ ಸಬ್ಸ್ಕ್ರೈಬ್ಲ ಮಲ್ಪುಲೆ, ಅಂಚ ಸಪೋರ್ಟ್ ಮಲ್ತೊಂದಿಪ್ಪುಲೆ ಪಂದ್ ಪನೊಂದುಲ್ಲೇನ. ಯಾನ್ ವಿಡಿಯೋನ ಒಂಚೂರು ಲೆಂತಿ ಅದ್ ಮಲ್ದೆ ಇನಿ ದಾಯೆಗ್ ಪಂಡ ನಿಕಲೆಗ್ಲ ಒಂಜಿ ಕ್ಲಿಯರ್ ಆವೊಡು. ಯಾನ್ ಮಲ್ತಿನ ರೆಸಿಪಿ ಉಂದು ಪೂರ ದಾದ ಪಂಡ ಚೂರು ಅಂಚಿಂಚಾಂಡ ಗಡ್ಬಡ ಆಪುಂಡು ಅತೆ. ಅಂಚಾರೆ ಬಲ್ಲಿ ಪಂದ್ ಯಾನ್ ಇನಿ ವಿಡಿಯೋನ್ ಕ್ಲಿಯರ್ ಆದ್ ತೋಜಾವೊಂದುಲ್ಲೆ. ಮಾತ್ರ ಹೈ ಫ್ಲೇಮ್ ಉಂದೆನ್ ಇಜ್ಜಿಂದ ಅಂಡ ಉಂಡತೆ ಉಂದು ಮಸ್ತ್ ಸಾಫ್ಟ್ ಆಪುಂಡು ಸಕ್ಕರೆ ಪಾಕಡ್ ಪಾಡ್ದು ಬೊಕ್ಕ ಗೆತ್ತಿನೆಡ್ ಬೊಕ್ಕ. ಅಂಚ ಹೈ ಫ್ಲೇಮ್ ಎನ್ನ Jalebi ಪೂರ ರೆಡಿ ಆತುಂಡು. ತೂವನಗಲ ಶೋಕ್ ತೋಜುಂಡತೆ, ಆತೆ ಎಡ್ಡೆ ಟೇಸ್ಟ್ ಆತುಂಡು. ನಿಕುಲು ಉಂದೆನ್ ಖಂಡಿತ ಟ್ರೈ ಮಲ್ಪುಲೆ. ಬೊಕ್ಕ ಟ್ರೈ ಮಲ್ತಿನೇರ್ ಬೊಕ್ಕ ಎಂಚ ಆತುಂಡು ಪಂದ್ ಕಮೆಂಟ್ ಮಲ್ಪುಲೆ.
ನಿಕಲ ಜಾಸ್ತಿ ಟೈಮ್ ಇಜ್ಜಿ, ಇನ್ಸ್ಟೆಂಟ್ ಆದ್ ಆವೊಡುಂದಾಂಡ ಫಟಾಫಟ್ ಮಲ್ತುದು ಈನೋ ಪಾಡ್ ಲೈಕ್ ಅದಾಗನೆ ಮಿಕ್ಸ್ ಮಲ್ತುದು Jalebi ಬುಡಿಯಡ ಬಾರಿ ಶೋಕುದ Jalebi ರೆಡಿ ಆಪುಂಡು. ಅಂಚ ಇನಿತ ವಿಡಿಯೋ ನಿಕಲ ಇಷ್ಟ ಆದಿಪ್ಪುಂದೆನ್ನುವೆ. ಇಷ್ಟನ ಲೈಕ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದುಲ್ಲರ್ಂದಾಂಡ ಸಬ್ಸ್ಕ್ರೈಬ್ ಸಪೋರ್ಟ್ಲ ಮಲ್ಪಲೆ ಪಂದ್ ಇನಿತ ವಿಡಿಯೋ ನಾನು ಇಡೆಗೆ ಎಂಡ್ ಮಲ್ತೊಂದುಲ್ಲೆ. Okay, bye.